ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅರ್ಜುನಾದಿಗಳು ಬೇರೆ ಬೇರೆಯಾಗಿ ದುರ್ಯೋಧನನಿಗೆ ಹೇಳಿದ ಉತ್ತರಗಳು. ಉಲೂಕನು ದುರ್ಯೋಧನನ ಬಳಿಗೆ ಬಂದು ಅದನ್ನೆಲ್ಲ ತಿಳಿಸಿದ ಮೇಲೆ ದುರ್ಯೋಧನನ ಆಜ್ಞೆಯಿಂದ ಅವನ ಸೈನ್ಯವು ಯುದ್ಧಕ್ಕೆ ಸಿದ್ಧವಾದುದು ಎಂಬ 163ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ ಸಂಜಯನು ಯುದ್ಧದ ಕಥೆಯನ್ನು ಹೇಳುತ್ತಿರುವನು. ದುರ್ಯೋಧನನು ಹೇಳಿ ಕಳುಹಿಸಿದ ಮಾತುಗಳನ್ನು ನೆನೆಸಿಕೊಂಡ ಹಾಗೆಲ್ಲ ಅರ್ಜುನನಿಗೆ ಕೋಪದಿಂದ ಕಣ್ಣುಗಳು ಕೆಂಪೇರಿದವು. ದೂರ ದೂರನೆ ಆ ದೂತನನ್ನು ನೋಡಿದನು. ಆಮೇಲೆ ಕೃಷ್ಣನ ಮುಖವನ್ನು ನೋಡಿ ತನ್ನ ಉದ್ದವಾದ ತೋಳನ್ನು ಬೀಸುತ್ತಾ, ಉಲೂಕ, ನೀನು ದುರ್ಯೋಧನನಿಗೆ ನನ್ನ ಮಾತಿನಿಂದ ಹೀಗೆಂದು ಹೇಳು: ಯಾವನು ತನ್ನ ಪರಾಕ್ರಮವನ್ನೇ ಅವಲಂಬಿಸಿ ಶತ್ರುಗಳನ್ನು ಯುದ್ಧಕ್ಕೆ ಕರೆದು ನಿರ್ಭಯವಾಗಿ ಅವರೊಡನೆ ಯುದ್ಧ ಮಾಡುವನೋ ಅವನೇ ನಿಜವಾದ ಗಂಡಸು. ಇತರರ ವೀರ್ಯವನ್ನು ಆಶ್ರಯಿಸಿ ಶತ್ರುಗಳನ್ನು ಯುದ್ಧಕ್ಕೆ ಕರೆಯುವವನು ಕ್ಷತ್ರ ಬಂಧು, ಅವನು ಕ್ಷತ್ರಿಯಾಧಮನೆನಿಸುವನು. ಸ್ವತಃ ಶಕ್ತಿಯಿಲ್ಲದವನು ಪುರುಷಾಧಮನು. ಈಗ ನಿನ್ನ ಸ್ಥಿತಿಯೂ ಹಾಗೆಯೇ ಇದೆ. ಇತರರ ವೀರ್ಯವನ್ನು ನಂಬಿ ನೀನು ವೀರನೆಂದು ಹೇಳಿಕೊಳ್ಳುವೆಯ? ಇಂತಹ ಅಲ್ಪ ಮನುಷ್ಯನಾದ ನೀನು ಇತರರನ್ನು ಧಿಕ್ಕರಿಸುವುದಕ್ಕೆ ಬಯಸುವೆ. ಎಲಾ ಮೂಢ, ವೃದ್ಧನು ಜಿತೇಂದ್ರಿಯನು ಎಲ್ಲ ರಾಜರಿಗೂ ಹಿತೈಷಿಯು ಮಹಾಪ್ರಾಜ್ಞನು ಆದ ನಮ್ಮ ತಾತನನ್ನು ಬಾಹ್ಲೀಕನನ್ನು ಸಾಯುವುದಕ್ಕಾಗಿ ಮುಂದೆ ಬಿಟ್ಟು ನೀನು ಮಹಾವೀರನೆಂದು ಹೆಮ್ಮೆಯನ್ನು ಹೇಳಿಕೊಳ್ಳುವೆ. ಎಲಾ ದುರಾತ್ಮ ಕುಲಗೇಡಿ, ಇದರಲ್ಲಿ ನಿನ್ನ ಆಂತರ್ಯವಾದ ಉದ್ದೇಶವೇನೆಂಬುದು ನಮಗೆ ತಿಳಿಯಿತು. ಮೊದಲು ಮುದುಕನನ್ನು ಮುಂದೆ ತಂದೊಡ್ಡಿದರೆ ಪಾಂಡವರಾದ ನಾವು ಅವನನ್ನು ಕೊಲ್ಲದೆ ಬಿಟ್ಟು ಬಿಡುವೆವೆಂದು ನೀನು ನಮ್ಮ ತಾತನಾದ ಗಾಂಗೇಯನನ್ನು ಮುಂದೆ ಬಿಡುವ ಹಾಗಿದೆ. ಎಲಾ ಧಾರ್ತ್ರ ರಾಷ್ಟ್ರ, ಯಾವನ ವೀರ್ಯವನ್ನು ನಂಬಿ ನೀನು ಇಷ್ಟೊಂದು ಬೊಗಳುವೆಯೋ ಆ ಭೀಷ್ಮನನ್ನೇ ಮೊದಲು ಎಲ್ಲ ಧನುರ್ಧಾರಿಗಳ ಮುಂದೆ ಕೊಲ್ಲುವೆನು. ಅರ್ಜುನನಾದ ನಾನು ನನ್ನ ಪ್ರತಿಜ್ಞೆಯಂತೆ ಯುದ್ಧದಲ್ಲಿ ನಡೆಸದೆ ಬಿಡುವೆನೆ. ರಾತ್ರಿಯು ಕಳೆದು ಬೆಳಗಾದೊಡನೆಯೇ ಯುದ್ಧವು ನಡೆಯುವುದು. ಸತ್ಯಸಂಧನಾದ ಭೀಷ್ಮನು ಈಗ ನಿಮ್ಮ ಮುಂದೆ ಕೌರವರೆಲ್ಲರಿಗೂ ಸಂತೋಷವಾಗಲೆಂದು ನಾನು ಸೃಂಜಯರ ಮತ್ತು ಸಾಲೇಯಕರ ಸೈನ್ಯವನ್ನೆಲ್ಲ ಕೊಲ್ಲುವೆನು. ಆ ಭಾರವು ನನಗಿರಲಿ. ದ್ರೋಣನ ಸಹಾಯವಿಲ್ಲದಂತೆಯೇ ನಾನು ಸಮಸ್ತರನ್ನು ಕೊಲ್ಲುವೆನು. ಪಾಂಡವರ ವಿಷಯದಲ್ಲಿ ನೀನು ಭಯಪಡಬೇಕಾದುದಿಲ್ಲವೆಂದು ಹೇಳಿ ನಿನಗೆ ಧೈರ್ಯವನ್ನು ಕೊಟ್ಟಿರಬಹುದು. ನಮಗೂ ನೀನು ಅದೇ ಮಾತನ್ನು ಹೇಳಿ ಕಳುಹಿಸಿರಬಹುದು. ಇಷ್ಟು ಮಾತ್ರಕ್ಕೆ ನೀನು ನಿನಗೆ ರಾಜ್ಯವು ದಕ್ಕಿತೆಂದು, ಪಾಂಡವರು ವಿಪತ್ತಿಗೆ ಸಿಕ್ಕಿದರೆಂದು ತಿಳಿದ ಹಾಗಿದೆ.
ದರ್ಪದಿಂದ ಮುಂಗಾಣದ ನೀನು ನಿನ್ನ ಮೇಲೆ ಕಾದಿರುವ ಅನರ್ಥವನ್ನು ಕಾಣದಿರುವೆ. ದುರ್ಯೋಧನ, ನಿನ್ನ ಸೇನಾ ಮಧ್ಯದಲ್ಲಿ ನಿನ್ನ ಕಣ್ಣಿದಿರಾಗಿಯೇ ನಾನು ಆ ಕುರುವೃದ್ಧನನ್ನೇ ಮೊದಲು ಕೊಲ್ಲುವೆನು. ನಾಳೆ ಸೂರ್ಯೋದಯವಾದೊಡನೆಯೇ ನೀನು ನಿನ್ನ ಸೈನ್ಯಗಳನ್ನು ಸೇರಿಸಿಕೊಂಡು ಬಂದು ನಿಲ್ಲು. ಧ್ವಜ ರಥಾದಿ ಬಿರುದುಗಳೊಡನೆ ನಮ್ಮೆದುರಿಗೆ ನಿಲ್ಲುವ ಸತ್ಯಸಂಧನಾದ ಆ ಭೀಷ್ಮನನ್ನು ನಿನ್ನಿಂದಾದರೆ ರಕ್ಷಿಸಿಕೊಳ್ಳುವವನಾಗು. ಆ ಭೀಷ್ಮನನ್ನು ನಾನು ನನ್ನ ಬಾಣಗಳಿಂದ ನಿಮ್ಮ ಕಣ್ಣಿದಿರಾಗಿಯೇ ರಥದಿಂದ ಕೆಡಹುವೆನು ನೋಡು. ನಾಳೆ ಬೆಳಗಾದೊಡನೆಯೇ ನನ್ನ ಬಾಣಗಳಲ್ಲಿ ಮರೆಸಿ ಹೋದ ಭೀಷ್ಮನನ್ನು ಕಾಣದೆ ನೀನು ಕಳವಳಿಸುವಾಗ ಈ ನಿನ್ನ ಹೆಮ್ಮೆಯ ಮಾತುಗಳ ಫಲಿತಾಂಶವೇನೆಂಬುದನ್ನು ನೀನೇ ತಿಳಿಯುವೆ. ಓ ಸುಯೋಧನ, ಪಾಪಿಯು ಘಾತುಕನು ನಮ್ಮಲ್ಲಿ ನಿತ್ಯ ವೈರವುಳ್ಳವನು ಆದ ದುಶ್ಯಾಸನನ ವಿಷಯವಾಗಿ ಭೀಮನು ಯಾವ ಪ್ರತಿಜ್ಞೆಯನ್ನು ಮಾಡಿದನೋ ಅದು ನಿಜವಾಗುವುದನ್ನು ನೀನು ಶೀಘ್ರದಲ್ಲಿಯೇ ನೋಡುವೆ. ಎಲಾ ನೀಚ, ನಿನ್ನ ಗರ್ವಕ್ಕೂ ನಿನ್ನ ಮದಕ್ಕೂ ನಿನ್ನ ಕೋಪಕ್ಕೂ ನಿನ್ನ ಕ್ರೌರ್ಯಕ್ಕೂ ನಿನ್ನ ಧರ್ಮ ದ್ವೇಷ ದಯಾಶೂನ್ಯತೆ ಘಾತುಕತನ ಅಹಂಭಾವ ಅಧರ್ಮ ಪ್ರವೃತ್ತಿ ಬಾಯಾಡಿತನ ಹಿರಿಯರ ತಿರಸ್ಕಾರ ಕರ್ಣಾದಿಗಳಲ್ಲಿ ನಿನಗಿರುವ ಜಯದ ಆಶೆ ಸೇನಾ ಬಲದ ಕೊಬ್ಬು ನಮ್ಮಲ್ಲಿ ವಂಚನೆ ಇವಕ್ಕೆಲ್ಲ ನೀನು ಫಲವನ್ನು ನೋಡುವೆ. ಶ್ರೀಕೃಷ್ಣ ಸಹಾಯವುಳ್ಳ ನಾನು ಕೋಪಗೊಂಡರೆ ನಿನಗೆ ರಾಜ್ಯದಲ್ಲಿಯಾಗಲಿ ಬದುಕಿನಲ್ಲಿಯಾಗಲಿ ಆಶೆಯಲ್ಲಿಯದು. ಭೀಷ್ಮ ದ್ರೋಣರಿಬ್ಬರೂ ಪರಾಜಿತರಾಗಿ ಕರ್ಣನು ಹತನಾಗಿ ನಿನ್ನ ಸಹೋದರರ ಮತ್ತು ಮಕ್ಕಳ ಮರಣವನ್ನು ಕೇಳಿ ನೀನು ತೊಡೆ ಮುರಿದು ಬಿದ್ದಾಗ ನಿನ್ನ ದುಷ್ಕೃತ್ಯಗಳನ್ನು ನೆನೆಸಿಕೊಂಡು ನೀನು ಪಶ್ಚಾತ್ತಾಪ ಪಡುವೆ. ಸುಯೋಧನ, ನಾನು ಒಂದಾವರ್ತಿ ಮಾಡಿದ ಪ್ರತಿಜ್ಞೆಯನ್ನು ಬದಲಾಯಿಸಿ ಬೇರೊಂದು ಪ್ರತಿಜ್ಞೆಯನ್ನು ಮಾಡಲಾರೆನು. ಸತ್ಯವಾಗಿ ಹೇಳುವೆನು, ನಾನು ಹಿಂದೆ ಹೇಳಿದುದೆಲ್ಲವೂ ಸತ್ಯವೇ ಆಗುವುದು ಎಂದನು. ಆಮೇಲೆ ಧರ್ಮರಾಜನು ಉಲೂಕನನ್ನು ನೋಡಿ, ಉಲೂಕ, ನೀನು ನನ್ನ ಮಾತಿನಿಂದ ದುರ್ಯೋಧನನಿಗೆ ಹೀಗೆಂದು ಹೇಳು, ನಿನ್ನ ಸ್ವಭಾವದಂತೆ ನನ್ನ ಸ್ವಭಾವವೆಂದು ತಿಳಿಯಬೇಡ. ಇವೆರಡಕ್ಕೂ ಸತ್ಯಕ್ಕೂ ಅಸತ್ಯಕ್ಕೂ ಇರುವಷ್ಟು ತಾರತಮ್ಯವಿದೆ. ಇರುವೆಗಳು ಮೊದಲಾದ ಅಲ್ಪ ಪ್ರಾಣಿಗಳಿಗೂ ಕೂಡ ನಾನು ಕೇಡನ್ನು ಎಣಿಸುವವನಲ್ಲ. ಹೀಗಿರುವಾಗ ಜ್ಞಾತಿಗಳಾದ ನಿಮ್ಮ ವಧವನ್ನು ನಾನು ಕೋರುವೆನೆ? ಇದಕ್ಕಾಗಿಯೇ ನಾನು 5 ಗ್ರಾಮಗಳನ್ನಾದರೂ ಬಿಟ್ಟುಕೊಟ್ಟರೆ ಸಾಕೆಂದು ನಿನ್ನನ್ನು ಕೇಳಿದೆನು. ದುರ್ಬುದ್ಧಿಯುಳ್ಳ ನೀನು ಮುಂದೆ ನಿನ್ನ ಮೇಲೆ ಬಿದ್ದಿರುವ ಮಹತ್ತಾದ ವ್ಯಸನವನ್ನು ಕಾಣದೆ ನಿನ್ನ ಹಠವನ್ನೇ ಹಿಡಿದಿರುವೆ. ದುರಾಶೆಯಿಂದಲೂ ಅಜ್ಞತೆಯಿಂದಲೂ ನೀನು ಬಾಯಿಗೆ ಬಂದ ಹಾಗೆ ಹರಟುತ್ತಿರುವೆ. ವಾಸುದೇವನು ಹೇಳಿದ ಹಿತವಾಕ್ಯವು ನಿನ್ನ ಮನಸ್ಸಿಗೆ ಹಿಡಿಯಲಿಲ್ಲ.
ಇನ್ನು ಹೆಚ್ಚು ಮಾತೇಕೆ? ನಾಳೆ ನಿನ್ನ ಸಮಸ್ತ ಬಂಧು ಬಳಗಗಳನ್ನೆಲ್ಲ ಕಟ್ಟಿಕೊಂಡು ಬಂದು ಯುದ್ಧ ಮಾಡು. ನಿನ್ನ ವಾಕ್ಯವನ್ನೆಲ್ಲ ನಾವು ಕೇಳಿದೆವು, ಅದರ ಅಭಿಪ್ರಾಯವನ್ನು ಗ್ರಹಿಸಿದೆವು. ನಿನ್ನ ಇಷ್ಟವು ಹೇಗೋ ಹಾಗೆ ನಡೆಯಲಿ ಎಂದು ಒಂದೇ ಮಾತಿನಲ್ಲಿ ಹೇಳಿಬಿಡು ಎಂದನು. ಆಮೇಲೆ ಭೀಮಸೇನನು, ಅಲೋಕ, ಪಾಪಿಯು ವಂಚಕನು ದುರಾಚಾರನೂ ಆದ ಆ ದುರ್ಯೋಧನನಿಗೆ ನಾನು ಹೀಗೆ ಹೇಳಿದುದಾಗಿ ತಿಳಿಸು. ಇನ್ನು ಮೇಲೆ ನೀನು ಹದ್ದುಗಳ ಹೊಟ್ಟೆಯಲ್ಲಿಯೋ ಹಸ್ತಿನಾವತಿಯ ಸ್ಮಶಾನದಲ್ಲಿಯೋ ಸೇರಬೇಕಾದುದೇ ನಿಶ್ಚಯವು. ರಾಜಸಭಾ ಮಧ್ಯದಲ್ಲಿ ನಾನು ಯಾವ ಪ್ರತಿಜ್ಞೆಯನ್ನು ಮಾಡಿದೆನೋ ಆ ವಾಕ್ಯವನ್ನು ಸತ್ಯವಾಗಿಯೇ ಮಾಡುವೆನು. ಈಗಲೂ ಸತ್ಯದ ಮೇಲೆ ಆಣೆಯಿಟ್ಟು ನಿನಗೆ ಹೇಳುವೆನು, ನಾನು ದುಶ್ಯಾಸನನ ರಕ್ತವನ್ನು ಕುಡಿಯುವೆನು, ನಿನ್ನ ತೊಡೆಗಳೆರಡನ್ನು ಮುರಿಯುವೆನು, ನಿನ್ನ ಸಹೋದರರೆಲ್ಲರನ್ನೂ ಕೊಲ್ಲುವೆನು. ಧೃತರಾಷ್ಟ್ರ ಪುತ್ರರಿಗೆಲ್ಲ ನಾನೇ ಮೃತ್ಯು, ಇತರ ರಾಜಪುತ್ರರಿಗೆಲ್ಲ ಅಭಿಮನ್ಯುವೇ ಮೃತ್ಯು. ಇದರಲ್ಲಿ ಸಂದೇಹವಿಲ್ಲ. ನನ್ನ ಕೆಲಸದಿಂದ ನಿಮ್ಮನ್ನೆಲ್ಲ ಮೆಚ್ಚಿಸುವೆನು. ಸುಯೋಧನ, ಮತ್ತೊಂದು ಕೊನೆಯ ಮಾತನ್ನು ಹೇಳುವೆನು ಕೇಳು. ನಿನ್ನನ್ನು ನಾನು ನಿನ್ನ ಎಲ್ಲ ಸಹೋದರರೊಡನೆ ಕೊಂದು ಧರ್ಮರಾಜನ ಕಣ್ಣಿದಿರಾಗಿ ನಿನ್ನ ತಲೆಯ ಮೇಲೆ ನನ್ನ ಕಾಲನ್ನೂರುವೆನು. ಆಮೇಲೆ ನಕುಲನು ಉಲೂಕನನ್ನು ಕುರಿತು, ಎಲಾ ದೂತ, ದುರ್ಯೋಧನನಿಗೆ ನೀನು ನನ್ನ ಮಾತಿನಿಂದ ಹೀಗೆಂದು ತಿಳಿಸು. ನಿನ್ನ ಮಾತನ್ನೆಲ್ಲ ಕೇಳಿದೆನು, ನೀನು ಹೇಳಿದಂತೆಯೇ ಎಲ್ಲವನ್ನೂ ನಡೆಸುವೆನು. ನಾನು ಹೇಳುವುದಿಷ್ಟೇ. ಆಮೇಲೆ ಸಹದೇವನು, ಉಲೂಕ, ಆ ದುರ್ಯೋಧನನಿಗೆ ನನ್ನದೊಂದು ಮಾತು. ಸುಯೋಧನ, ನಿನ್ನ ಈಗಿನ ಮನೋರಥಗಳೆಲ್ಲವೂ ವ್ಯರ್ಥವೇ ಆಗುವುದು. ಹಿಂದೆ ನಮ್ಮ ಕಷ್ಟವನ್ನೆಲ್ಲ ನೋಡಿ ನೀನು ಎಷ್ಟು ಸಂತೋಷಿಸಿದೆಯೋ, ಮುಂದೆ ನಿನ್ನ ಪುತ್ರ ಮಿತ್ರ ಜ್ಞಾತಿ ಬಂಧುಗಳೊಡನೆ ಅಷ್ಟೇ ಸಂಕಟ ಪಡುವೆ. ಆಮೇಲೆ ವೃದ್ಧರಾದ ವಿರಾಟ ದ್ರುಪದರಿಬ್ಬರು ಉಲೂಕನನ್ನು ನೋಡಿ, ಎಲಾ ದೂತ, ಸಾಧುಗಳಾಗಿದ್ದವರಲ್ಲಿ ನಾವು ದಾಸ್ಯಕ್ಕಾದರೂ ಸಿದ್ಧರಾಗಿರುವೆವು. ನಿನಗೆ ನಾವು ದಾಸರೆಂದು ನೀನು ಹೇಳಿ ಕಳುಹಿಸಿದೆ. ನಾವು ನಿನ್ನ ದಾಸರೋ ದಾಸರಲ್ಲವೋ ಎಂಬುದು ನಾಳೆ ಯುದ್ಧದಲ್ಲಿ ತಾನಾಗಿ ಸ್ಪಷ್ಟವಾಗುವುದು. ಅವರವರ ಶೌರ್ಯ ಪೌರುಷಗಳೆಲ್ಲ ಸ್ಪಷ್ಟವಾಗಿ ನಾಳೆ ತಿಳಿಯುವುದು. ಆಮೇಲೆ ಶಿಖಂಡಿಯು ಉಲೂಕನನ್ನು ನೋಡಿ, ಉಲೂಕ, ನೀನು ನನ್ನ ಮಾತಿನಿಂದ ದುರ್ಯೋಧನನಿಗೆ ಹೀಗೆಂದು ತಿಳಿಸು. ನನ್ನ ಭಯಂಕರವಾದ ಪರಾಕ್ರಮ ಕಾರ್ಯವನ್ನು ನಾಳೆ ಯುದ್ಧದಲ್ಲಿ ನೀನು ನೋಡುವೆ. ಯಾವನ ವೀರ್ಯವನ್ನು ಆಶ್ರಯಿಸಿ ನೀನು ಯುದ್ಧದಲ್ಲಿ ಜಯವನ್ನು ಕೋರುವೆಯೋ ಆ ನಿನ್ನ ಪಿತಾಮಹನನ್ನು ನಾನೇ ರಥದಿಂದ ಕೆಡಹುವೆನು. ಆ ಭೀಷ್ಮನ ವಧಕ್ಕಾಗಿಯೇ ನಾನು ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟವನು. ಎಲ್ಲ ಧನುರ್ಧಾರಿಗಳ ಕಣ್ಣ ಮುಂದೆ ನಾನೇ ಭೀಷ್ಮನನ್ನು ಕೊಲ್ಲುವೆನು.
ಆಮೇಲೆ ದೃಷ್ಟದ್ಯುಮ್ನನು, ಉಲೂಕ, ನನ್ನ ಮಾತಿನಿಂದ ದುರ್ಯೋಧನನಿಗೆ ಹೀಗೆಂದು ತಿಳಿಸು, ಆ ದ್ರೋಣನನ್ನು ಅವನ ಸಮಸ್ತ ಪರಿವಾರಗಳೊಡನೆ ಕೊಲ್ಲತಕ್ಕವನೇ ನಾನು. ನಾಳಿನ ಯುದ್ಧದಲ್ಲಿ ಬೇರೆ ಯಾರೂ ಎಂದೂ ಮಾಡದ ಕಾರ್ಯವನ್ನು ನಾನು ಮಾಡುವೆನು ಎಂದು ಹೇಳು ಎಂದನು. ಆಮೇಲೆ ಧರ್ಮರಾಜನು ತಿರುಗಿ ಮತ್ತೊಮ್ಮೆ ಉಲೂಕನನ್ನು ಕುರಿತು, ಉಲೂಕ, ದುರ್ಯೋಧನನಿಗೆ ಈ ನನ್ನ ಕೊನೆಯ ಮಾತನ್ನು ತಿಳಿಸಿಬಿಡು. ನನಗೆ ಸರ್ವಾತ್ಮನ ಜ್ಞಾತಿಗಳ ಕೊಲೆಯು ಸಮ್ಮತವಲ್ಲ. ನಿನ್ನ ದೋಷದಿಂದಲೇ ಇಷ್ಟೆಲ್ಲ ಅನರ್ಥಗಳು ಉಂಟಾಗಿವೆ ಎಂದು ತಿಳಿಸು. ಓ ದೂತ, ಈ ನೀನು ಇನ್ನು ವಿಳಂಬ ಮಾಡದೆ ಹೊರಟು ಹೋಗು. ಇಷ್ಟವಿದ್ದರೆ ನೀನು ಇಲ್ಲಿಯೇ ಇರಬಹುದು, ನಾವು ನಿನಗೆ ಬಂಧುಗಳು ಎಂದನು. ಒಡನೆಯೇ ಉಲೂಕನು ಧರ್ಮರಾಜನ ಅನುಮತಿಯನ್ನು ಪಡೆದು ಅಲ್ಲಿಂದ ಹೊರಟು ಬಂದು ದುರ್ಯೋಧನನನ್ನು ಕಂಡು ಅರ್ಜುನನು ಹೇಳಿದ ಉತ್ತರಗಳನ್ನೆಲ್ಲ ಅವನಿಗೆ ಮೊದಲಿಂದ ಯಥಾವತ್ತಾಗಿ ತಿಳಿಸಿದನು. ಆಮೇಲೆ ಕೃಷ್ಣನು, ಇತರ ಪಾಂಡವರು, ವಿರಾಟ ದ್ರುಪದರು, ದೃಷ್ಟದ್ಯುಮ್ನನು, ಶಿಖಂಡಿಯು ಹೇಳಿದ ಎಲ್ಲ ಮಾತನ್ನು ಹಾಗೆಯೇ ತಿಳಿಸಿದನು. ಈ ಮಾತನ್ನು ಕೇಳಿದೊಡನೆ ದುರ್ಯೋಧನನು ದುಶ್ಯಾಸನ, ಕರ್ಣ, ಶಕುನಿಗಳನ್ನು ಕರೆದು, ನಮ್ಮ ಸೈನ್ಯವನ್ನು, ನಮ್ಮ ಮಿತ್ರರಾಜರ ಸೈನ್ಯವನ್ನು ಯುದ್ಧಕ್ಕೆ ಸಿದ್ಧವಾಗಿರುವಂತೆ ಹೇಳಿರಿ. ನಾಳೆ ಬೆಳಗಾಗುವುದಕ್ಕೆ ಮೊದಲೇ ಎಲ್ಲ ಸೈನ್ಯವೂ ಸಿದ್ಧವಾಗಿರಬೇಕು ಎಂದನು. ಒಡನೆಯೇ ಕರ್ಣನು ದೂತರ ಮೂಲಕವಾಗಿ ಹೇಳಿ ಕಳುಹಿಸಲು ಆ ದೂತರು ಒಂಟೆಗಳು, ರಥಗಳು, ಹೇಸರ ಕತ್ತೆಗಳು ಮುಂತಾದ ವೇಗವುಳ್ಳ ವಾಹನಗಳನ್ನೇರಿ ಶಿಬಿರದ ನಾನಾ ಕಡೆಯೂ ಸುತ್ತಿ ಎಲ್ಲ ಸೈನ್ಯಕ್ಕೂ ಕರ್ಣನ ಆಜ್ಞೆಯನ್ನು ತಿಳಿಸಿ ಬೆಳಗಾಗುವುದಕ್ಕೆ ಮೊದಲೇ ಸಿದ್ಧವಾಗಿರಬೇಕೆಂದು ಹೇಳಿದರು. ಇದು 163ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.